ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಪ್ರತಿ ಬಾರಿ IPL start ಆದಾಗಲೂ ಕೂಡ ಇಂಜುರಿ ಕನ್ಸರ್ನ್ ಅನ್ನೋದು ಇದ್ದೇ ಇರುತ್ತೆ. ಇಂಜುರಿಯಿಂದ ಹಲವಾರು ಆಟಗಾರರು ಹೊರ ಬೀಳ್ತಾನೆ ಇರ್ತಾರೆ. ಸೊ ಈ ಬಾರಿಯ IPL 2024ಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ ಇರೋದು. ಸೊ ಈ IPLಗೂ ಕೂಡ ಇಂಜುರಿ ಸಮಸ್ಯೆ ಕಾಡುವಂತ ಒಂದು ಭಯ ಇದೆ. ಸೊ ಇದರಲ್ಲಿ ಯಾರ್ಯಾರು, ಅದರಲ್ಲೂ ಕೆಲವು ಸ್ಟಾರ್ ಪ್ಲೇಯರ್ಸ್ಗಳು, RCB, Chennai ಸೇರಿದ ಹಾಗೆ ಸ್ಟಾರ್ ಪ್ಲೇಯರ್ಸ್ಗಳು ಅನ್ಅವೈಲೇಬಲ್ ಆಗುವಂತ ಚಾನ್ಸಸ್ ಇದೆ. ಸೊ ಯಾರ್ಯಾರು ಒಬ್ಬೊಬ್ಬರಾಗಿ ತಿಳಿಸ್ತಾ ಹೋಗ್ತೀವಿ ನೋಡಿ. ಸೊ ಮೊದಲನೇದಾಗಿ ಮೊಹಮ್ಮದ್ ಶಮಿ, ಆಂಕಲ್ ಇಂಜುರಿ. ಗುಜರಾತ್ ಟೈಟನ್ಸ್ ಪರವಾಗಿ ಅವರು ಆಡುವಂತವರು. ಅವರಿಗೆ ಆಂಕಲ್ ಇಂಜುರಿ ಇರೋದ್ರಿಂದ ಅವರು ಕಂಪ್ಲೀಟ್ ಆಗಿ ರೂಲ್ಡ್ ಔಟ್ ಆಗಿದ್ದಾರೆ. ಮೊಹಮ್ಮದ್ ಶಮಿ ಈ ಬಾರಿ IPL season ಆಡೋದಿಲ್ಲ. ಇದರ ಜೊತೆಗೆ ಮತ್ತೊಬ್ಬ ಸ್ಟಾರ್ ಪ್ಲೇಯರ್ ರಶೀದ್ ಖಾನ್, ಗುಜರಾತ್ ಟೈಟನ್ಸ್ ನ ಮತ್ತೊಬ್ಬ ಪ್ಲೇಯರ್ ಅವರು, ಅವ್ರಿಗೂ ಕೂಡ ಬ್ಯಾಕ್ ಇಂಜುರಿ ಇರೋದ್ರಿಂದ ಇನ್ನೂ ಅವರ ಅವೈಲಬಿಲಿಟಿ ಬಗ್ಗೆ ಕನ್ಫರ್ಮೇಶನ್ ಇಲ್ಲ, ಡೌಟ್ಫುಲ್ ಆಗಿದೆ ರಶೀದ್ ಖಾನ್ ಈ ಬಾರಿ ಆಡ್ತಾರಾ ಇಲ್ವಾ ಅನ್ನೋದು. ಇನ್ನು ಬಹಳ ಮುಖ್ಯವಾಗಿ ಸೂರ್ಯಕುಮಾರ್ ಯಾದವ್, ಮುಂಬೈ ಇಂಡಿಯನ್ಸ್ ನ ಮೇನ್ ಬ್ಯಾಟ್ಸ್ಮನ್, ಅವ್ರಿಗೂ ಕೂಡ ಸ್ಪೋರ್ಟ್ಸ್ ಹರ್ನಿಯಾ ಅನ್ನೋ ಒಂದು ಸಮಸ್ಯೆ ಕಾಡ್ತಾ ಇದೆ. ಇನ್ನೂ ಕೂಡ ಅವರ ಫಿಟ್ನೆಸ್ ಬಗ್ಗೆ ಒಂದು ಕ್ಲಾರಿಟಿ ಸಿಕ್ಕಿಲ್ಲ. ಅವರು ಇನ್ನು ಹಾರ್ದಿಕ್ ಪಾಂಡ್ಯ ಆಲ್ರೆಡಿ ಬಂದಿದ್ದಾರೆ ಪ್ರಾಕ್ಟೀಸ್ಗೆ, ಆದ್ರೆ ಸೂರ್ಯಕುಮಾರ್ ಯಾದವ್ ಎಲ್ಲೂ ಕೂಡ ಪ್ರಾಕ್ಟೀಸ್ ಮಾಡೋದಾಗ್ಲಿ ಅವರ ವಿಡಿಯೋಗಳಾಗ್ಲಿ ಎಲ್ಲೂ ಕೂಡ ಕಂಡು ಬರ್ತಾ ಇಲ್ಲ. ಇನ್ನೂ ಕ್ವಶನ್ ಮಾರ್ಕ್ ಇದೆ. ಇನ್ನು ಚೆನ್ನೈ ಸೂಪರ್ ಕಿಂಗ್ಸ್ಗೆ ಬರೋದಾದ್ರೆ ಮೂರು ಪ್ಲೇಯರ್ಗಳು, ಡೆವಾನ್ ಕಾನ್ವೆ ತಂಬ್ ಇಂಜುರಿ, ಅವರ ಹೆಬ್ಬೆರಳಿಗೆ ಗಾಯ ಆಗಿದೆ. ಇನ್ನು ಮಲಿಂಗ, ಮಿನಿ ಮಲಿಂಗ ಖ್ಯಾತಿಯ ಮತೀಶಾ ಪತಿರಾಣ ಅವರು ಕೂಡ ಮೊನ್ನೆ ಅಷ್ಟೇ ಶ್ರೀಲಂಕಾ ಅಂತಾರಾಷ್ಟ್ರೀಯ ಟೀಮ್ನಿಂದ ಹೊರಬಿದ್ದಿದ್ದಾರೆ ಹ್ಯಾಮ್ಸ್ಟ್ರಿಂಗ್ ಸಮಸ್ಯೆಯಿಂದ. ಸೊ ಪತಿರಾಣ ಆಡೋದು ಕೂಡ ಡೌಟ್ ಇದೆ. ಇನ್ನು ಆಲ್ರೌಂಡರ್ ಶಿವಮ್ ದುಬೆ, ಕಳೆದ ಬಾರಿ ಸ್ಫೋಟಕ ಬ್ಯಾಟಿಂಗ್ ಮಾಡಿದಂತ, ಉತ್ತಮ ಬೌಲಿಂಗ್ ಮಾಡಿದಂತ ಶಿವಮ್ ದುಬೆ ಸೈಡ್ ಸ್ಟ್ರೈನ್ ಇಂದ ಬಳಲ್ತಾ ಇದ್ದಾರೆ. ಸೊ ದುಬೆ ಕೂಡ ಈ ಬಾರಿ ಆಡ್ತಾರಾ ಅನ್ನೋದು ಇನ್ನು ಡೌಟ್ಫುಲ್ ಆಗಿದೆ. ಈ ಮೂರು ಪ್ಲೇಯರ್ಗಳು ಕೂಡ ಇಂಪಾರ್ಟೆಂಟ್ ಪ್ಲೇಯರ್ಸ್ ಚೆನ್ನೈ ಸೂಪರ್ ಕಿಂಗ್ಸ್ಗೆ. ಹಾಗಾಗಿ ಧೋನಿ ತಂಡಕ್ಕೆ ಮೂರು ಪ್ಲೇಯರ್ಗಳ ಅವೈಲಬಿಲಿಟಿ ಬಗ್ಗೆ ಇನ್ನೂ ಪ್ರಶ್ನೆ ಇದೆ, ಇನ್ನು ಕ್ಲಾರಿಟಿ ಸಿಕ್ಕಿಲ್ಲ. ಇನ್ನು ದುಷ್ಮಂತ ಚಮೀರಾ, ಅವರಿಗೆ ಕ್ವಾಡ್ರಿಸೆಪ್ ಸಮಸ್ಯೆ ಇದೆ. ಕೋಲ್ಕತ್ತಾ ನೈಟ್ ರೈಡರ್ಸ್ ನ ಹೊಸದಾಗಿ ಅವರು ಸೇರ್ಪಡೆ ಆದರು ಚಮೀರಾ, ಅವರ ಒಂದು ಲಭ್ಯತೆ ಬಗ್ಗೆ ಕೂಡ ಒಂದು ಕ್ಲಾರಿಟಿ ಇಲ್ಲ. ಇನ್ನು ಬಹಳ ಮುಖ್ಯವಾಗಿ ನಮ್ಮ RCB ಬಗ್ಗೆ ಹೇಳಲೇಬೇಕು. RCBಯಲ್ಲಿ ಇಬ್ರು ಪ್ಲೇಯರ್ಸ್ ಆಡೋದು ಡೌಟ್ ಅನ್ನೋ ರೀತಿಯಾಗಿದೆ. ಅಂದ್ರೆ ಇನ್ನೂ ಕೂಡ ಒಂದು ಕ್ಲಿಯರೆನ್ಸ್ ಸಿಕ್ಕಿಲ್ಲ ಇವರಿಬ್ರು ಆಡೋ ಬಗ್ಗೆ. ಒಂದು ರೀಸ್ ಟಾಪ್ಲಿ ಬೇಕಿ, ಕಳೆದ ಬಾರಿ ಕೂಡ ಅವರು ಆಡೋಕೆ ಸಾಧ್ಯ ಆಗಲಿಲ್ಲ. ಈ ಬಾರಿ ರೀಸ್ ಟಾಪ್ಲಿ ಗಾಯದ ಸಮಸ್ಯೆಯಿಂದ, ಎಲ್ಬೋ ಸಮಸ್ಯೆಯಿಂದ, ಅವರು ಮೊಣಕೈ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಸೊ ಟಾಪ್ಲಿ ಆಡ್ತಾರಾ ಅನ್ನೋ ಬಗ್ಗೆ ಇನ್ನೂ ಕ್ಲಾರಿಟಿ ಇಲ್ಲ. ಇನ್ನೊಂದು ಬಹಳ ಶಾಕಿಂಗ್ ವಿಚಾರ ಅಂತಂದ್ರೆ, ಕಳೆದ ಸೀಸನ್ ಕೂಡ ಆಡೋಕೆ ಸಾಧ್ಯವಾಗದಂತಹ ರಜತ್ ಪಟಿದಾರ್. ಸೊ 5ನೇ ಟೆಸ್ಟ್ ವೇಳೆ ಅವ್ರ ಬದಲು ದೇವದತ್ ಪಡಿಕಲ್ ಆಡಿದ್ರು. ಅವರಿಗೆ ಆಂಕಲ್ ಇಂಜುರಿ, ಪ್ರಾಕ್ಟೀಸ್ ಮಾಡಬೇಕಾದ್ರೆ ಆಂಕಲ್ ಇಂಜುರಿ ಆಗಿದೆ. ಸೊ ಆ ಕಾರಣಕ್ಕೆ ರಜತ್ ಪಟಿದಾರ್ ಆಡ್ತಾರಾ ಅನ್ನೋ ಬಗ್ಗೆ ಇನ್ನೂ ಕೂಡ ಕ್ಲಾರಿಟಿ ಇಲ್ಲ. ಒಂದ್ ವೇಳೆ ಈ ಬಾರಿನೂ ಆಡದೆ ಹೋದ್ರೆ RCBಗೆ ದೊಡ್ಡ ಹೊಡೆತ. ಯಾಕಂದ್ರೆ ಒನ್ ಡೌನ್ಗೆ ರಜತ್ ಪಟಿದಾರ್ ಫಿಕ್ಸ್ ಅನ್ನೋ ರೀತಿಯಾಗಿತ್ತು. ಸೊ ಇನ್ನೂ ಒಂದು ಕಾರ್ಮೋಡ ಇದೆ ಅವರ ಆಯ್ಕೆ ಬಗ್ಗೆ. ಸೊ ಪಟಿದಾರ್ ಇನ್ನು ಆಡ್ತಾರ ಅನ್ನೋ ಬಗ್ಗೆ ಗ್ರೀನ್ ಸಿಗ್ನಲ್ ಸಿಗಬೇಕು. ಬಟ್ ಆಡ್ತಾರೆ ಅನ್ನೋ ವಿಶ್ವಾಸ ಇದೆ, ಕಾದ್ ನೋಡೋಣ, 50-50 ಇದೆ. ಇನ್ನು ಕೊನೆಯದಾಗಿ ಬಹಳ ಮುಖ್ಯವಾದಂತಹ ಸ್ಟಾರ್ ಪ್ಲೇಯರ್ ಅಂತಂದ್ರೆ ಅದು ನಮ್ಮ KL Rahul.
ಸೊ ಲಕ್ನೋನ ಕ್ಯಾಪ್ಟನ್ ಆಗಿರುವಂತಹ ರಾಹುಲ್ ಕ್ವಾಡ್ರಿಸೆಪ್ ಸಮಸ್ಯೆಯಿಂದ ಬಳಲ್ತಿದ್ದಾರೆ. ದುಬೈಗೂ ಕೂಡ ಹೋಗಿ ಒಂದಷ್ಟು ಟ್ರೀಟ್ಮೆಂಟ್ ಅನ್ನು ಪಡ್ಕೊಂಡಿದ್ದಾರೆ. ಬಟ್ ಸ್ಟಿಲ್ KL Rahul ಆಡೋದರ ಬಗ್ಗೆ ಒಂದು ಕ್ಲಾರಿಟಿ ಸಿಕ್ಕಿಲ್ಲ. ಸೊ ಕನ್ನಡಿಗರಿಗೆ ವಿಶೇಷವಾಗಿ ಬಹಳ ಟೆನ್ಷನ್ ಆಗಿದೆ, ಆಡ್ತಾರಾ ಇಲ್ವಾ ಅನ್ನೋದು. ಇನ್ನು ಲಕ್ನೋ ತಂಡಕ್ಕೆ ತನ್ನ ಕ್ಯಾಪ್ಟನ್ ಆಡೋ ಬಗ್ಗೆ ಇನ್ನೂ ಒಂದು ಕ್ಲಿಯರೆನ್ಸ್ ಸಿಕ್ಕಿಲ್ಲ. ಸೊ ಇಷ್ಟು ಪ್ಲೇಯರ್ಸ್ ಈ ಬಾರಿಯ IPL 2024ರಲ್ಲಿ ಆಡೋದು ಡೌಟ್ ಅನ್ನೋ ರೀತಿಯಾಗಿದೆ. ಕೆಲವರು ಆಡ್ಬೋದು, ಸ್ವಲ್ಪ ಲೇಟರ್, ಒಂದು ಮೊದಲೇ 2 ವಾರ ಆಡದೆ ಎಂಥ ಒಂದು ಚಾನ್ಸಸ್ ಇದೆ. ಸೊ ಹೀಗೆ ಇಷ್ಟು ಪ್ಲೇಯರ್ಸ್ ಕೂಡ ಇಂಜುರಿ ಲಿಸ್ಟ್ನಲ್ಲಿ ಇದ್ದಾರೆ. ಸೊ ನಿಮ್ಮ ಪ್ರಕಾರ ಯಾರು ಇದರಲ್ಲಿ ಆದಷ್ಟು ಬೇಗ ರಿಕವರಿ ಆಗಿ ಬಂದು ಆಡಬೇಕು? ಕಮೆಂಟ್ ಮಾಡಿ. ನಮಸ್ಕಾರ.